ನಮಸ್ಕಾರ ಸ್ನೇಹಿತರೆ, welcome back to my YouTube channel. ನಾನಿವತ್ತು ಒಂದು ಇಂಟ್ರೆಸ್ಟಿಂಗ್ ಆದಂಥ ಧಾರಾವಾಹಿಯ ಕಥೆಯನ್ನು ನಿಮ್ಮ ಮುಂದೆ ಇಡಲು ಇಚ್ಛಿಸ್ತಾ ಇದ್ದೇನೆ. ಹಾಗಾಗಿ ಕೊನೆ ತನಕ ಈ ಒಂದು ವಿಡಿಯೋವನ್ನು ನೋಡಿ. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದೀರಾ, ಪ್ರತಿಯೊಬ್ಬರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋಗಳ ನೋಟಿಫಿಕೇಷನ್ನು ಡೈರೆಕ್ಟಾಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ. ಹಾಗಾಗಿ ನೀವು ಈಸಿಯಾಗಿ ನನ್ನ ವಿಡಿಯೋಗಳನ್ನ ನೀವು ನೋಡಬಹುದು. ಅಮೃತಧಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಗೌತಮ್ ದಿವಾನ್ ತನ್ನ ತಾಯಿ ಮತ್ತು ತಂಗಿ ಮನೆಗೆ ಬರುತ್ತಾರೆ ಎಂದು ಕಾತರದಿಂದ ಕಾಯ್ತಾ ಇದ್ದಾರೆ. ಅಕ್ಕರೆಯ ಅಮ್ಮ ಮನೆಗೆ ಬರೋ ಸುದ್ದಿ ಕೇಳಿ ಮಗುವಂತಾದರೂ ಡುಮ್ಮಾ ಸಾರ್ ಎಂದು ಜೀ ಕನ್ನಡ ವಾಹಿನಿ ಇಂದಿನ ಅಮೃತಧಾರೆ ಸೀರಿಯಲ್ನ ಎಪಿಸೋಡ್ ಪ್ರೋಮೋ ಪ್ರಕಟಿಸಿದೆ. ಇಂದಿನ ಅಮೃತಧಾರೆ ಧಾರಾವಾಹಿಯ ಸಂಚಿಕೆಯಲ್ಲಿ ಗೌತಮ್ ಅವರ ಕಾತರ ನಿರೀಕ್ಷೆಯನ್ನು ನೋಡಬಹುದು. ಎಲ್ಲರೂ ಗೌತಮ್ ತಾಯಿ ಮತ್ತು ತಂಗಿ ಬರುವುದನ್ನು ನೋಡಲು ಕಾಯುತ್ತಿದ್ದಾರೆ. ಒಂದು ಕಡೆ ಅಜ್ಜಮ್ಮ ಮತ್ತು ಪಾರ್ಥ ಕೂಡ ಕಾಯ್ತಾ ಇದ್ದಾರೆ. ಇನ್ನೊಂದೆಡೆ ಮಲ್ಲಿ ಮತ್ತು ಭೂಮಿಕಾ ಕೂಡ ಗೌತಮ್ ಅಮ್ಮ ಮತ್ತು ತಂಗಿಯ ಆಗಮನಕ್ಕಾಗಿ ಕಾಯ್ತಾ ಇದ್ದಾರೆ. ಈ ಸಮಯದಲ್ಲಿ ಮಲ್ಲಿ, ಅಕ್ಕೋರೆ ಭಾವನವರು ಎಳೆಗರು ಹಸುವಿಗಾಗಿ ಕೊರಳು ಎತ್ತಿ ಕಾಯುವಂತೆ ಕಾಣಿಸ್ತಾ ಇದ್ದಾರೆ ಎಂದು ಹೇಳುತ್ತಾಳೆ. ಬೆಳಗ್ಗಿನಿಂದ ಒಂದು ಕಡೆ ಅವರು ನಿಂತಿಲ್ಲ, ಅಮ್ಮನಿಗಾಗಿ ಚಡಪಡಿಸ್ತಾ ಇದ್ದಾರೆ ಎಂದು ಭೂಮಿಕಾ ಹೇಳುತ್ತಾರೆ. ಈ ಮೂಲಕ ಎಲ್ಲರೂ ಕಾತರದಿಂದ ಕಾಯುವ ದೃಶ್ಯದ ಪ್ರೋಮೋವನ್ನು ಜೀ ಕನ್ನಡ ಪ್ರಕಟಿಸಿದೆ. ಇದೇ ಸಮಯದಲ್ಲಿ ಶಕುಂತಲಾ ಗ್ಯಾಂಗ್ನ ಮನಸ್ಸಿನೊಳಗೆ ಬೆಂಕಿ ಎದ್ದಿದೆ. ಅಳಿಮಯ್ಯ, ಮುಗೀತು ನಮ್ಮ ಕತೆ ಎಂದು ಮನೆಹಾಳ ಮಾವನ ಆತಂಕದ ಮಾತು ಇರುತ್ತದೆ. ಶಕುಂತಲಾದೇವಿ ಮತ್ತು ಜಯದೇವ್ ಮುಖದಲ್ಲಿಯೂ ಆತಂಕ ಕಾಣಿಸಿದೆ. ಆ ಸಮಯದಲ್ಲಿ ಇನ್ಸ್ಪೆಕ್ಟರ್ ಬರುತ್ತಾರೆ. ಎಲ್ಲಿ ಸರ್ ನನ್ನ ತಾಯಿ ಮತ್ತು ತಂಗಿ ಎಂದು ಕೇಳುತ್ತಾರೆ. ಇನ್ಸ್ಪೆಕ್ಟರ್ ಏನೋ ಹೇಳಲು ಪ್ರಯತ್ನ ಪಡುವ ದೃಶ್ಯವೊಂದಿಗೆ ಪ್ರೋಮೋ ಮುಕ್ತಾಯಗೊಂಡಿದೆ. ಈ ಮೂಲಕ ಇಂದಿನ ಎಪಿಸೋಡ್ನಲ್ಲಿ ಗೌತಮ್ ತಂದೆ ಮತ್ತು ತಂಗಿ ಬರುತ್ತಾರೋ ಅಥವಾ ಇನ್ನೇನಾದರೂ ಆಗುತ್ತಾ ಎಂಬ ಕುತೂಹಲ ಇದೆ. ಇದಕ್ಕೂ ಮೊದಲು ಜಯದೇವ್ಗೆ ಭಾಗ್ಯಮ್ಮನ ಮನೆ ದೊರಕಿತ್ತು. ಮನೆಯೊಳಗೆ ಭಾಗ್ಯಮ್ಮ ಇರುವುದನ್ನು ಖಾತ್ರಿಪಡಿಸಿಕೊಂಡಿದ್ದನು. ರಾತ್ರಿ ಆ ಮನೆಗೆ ಬೆಂಕಿ ಹಚ್ಚಲು ಪ್ಲಾನ್ ಮಾಡಿದ್ದನು. ಅದೇ ರೀತಿ ರೌಡಿಗಳ ಮೂಲಕ ಮನೆಗೆ ಬೆಂಕಿ ಕೂಡ ಹಾಕಿದ್ದ. ಆದರೆ ಜಯದೇವ್ಗೆ ಎಂದಿನಂತೆ ಈ ಬಾರಿಯೂ ಸೋಲಾಗಿದೆ. ಹೆಲ್ತ್ ಚೆಕಪ್ಗೆ ಭಾಗ್ಯಮ್ಮಳನ್ನು ಅದೇ ರಾತ್ರಿ ಸುಧಾ ಆಸ್ಪತ್ರೆಗೆ ಕೊಂಡೊಯ್ದಿದ್ದಾಳೆ. ಹೀಗಾಗಿ ಮನೆಯೊಳಗೆ ಬೆಂಕಿಗೆ ಆಹುತಿಯಾಗುವುದು ತಪ್ಪಿದೆ.
ಭಾಗ್ಯಮ್ಮ, ಸುಧಾ ಮತ್ತು ಮಗು ಸೇಫ್ ಆಗಿದೆ. ಇದಾದ ಬಳಿಕ ಗೌತಮ್ಗೆ ಇನ್ಸ್ಪೆಕ್ಟರ್ ಕಾಲ್ ಮಾಡಿ ಅಮ್ಮ ಮತ್ತು ತಂಗಿ ಬಗ್ಗೆ ಮಾಹಿತಿ ದೊರಕಿದೆ ಎಂದಿದ್ದಾರೆ. ನಿಮ್ಮ ತಾಯಿ ಮತ್ತು ತಂಗಿಯ ಬಗ್ಗೆ ಗೊತ್ತಿರುವವರು ಸಿಕ್ಕಿದ್ದಾರೆ, ಸಂಜೆಯೊಳಗೆ ಬರ್ತೇವೆ ಎಂದು ಪೊಲೀಸ್ ಮಾಹಿತಿ ನೀಡಿದ್ದಾರೆ. ಈ ಸುದ್ದಿ ಕೇಳಿ ಗೌತಮ್ ಖುಷಿಯಾಗಿದ್ದಾರೆ. ಅಮ್ಮ ಮತ್ತು ತಂಗಿ ಬರುತ್ತಿದ್ದಾರೆ ಎಂದು ಖುಷಿಯಿಂದ ಭೂಮಿಕಾಳಲ್ಲಿ ಹೇಳಿದ್ದಾರೆ. ಇಬ್ಬರೂ ಸಂಭ್ರಮಿಸಿದ್ದಾರೆ. ಈ ಸುದ್ದಿಯನ್ನು ಶಕುಂತಲಾ ದೇವಿಗೂ ಹೇಳಿದ್ದಾರೆ. ಇಂದಿನ ಸಂಚಿಕೆಯಲ್ಲಿ ಎಲ್ಲರೂ ಅಮ್ಮ ಮತ್ತು ತಂಗಿಯ ಆಗಮನಕ್ಕೆ ಕಾಯುತ್ತಿದ್ದಾರೆ. ಇನ್ಸ್ಪೆಕ್ಟರ್ ಏನು ಹೇಳುತ್ತಾರೆ ಎಂದು ಎಲ್ಲರೂ ಕಾಯುತ್ತಾ ಇದ್ದಾರೆ. ಗೌತಮ್ ತಾಯಿ ಮತ್ತು ತಂಗಿಯ ಕತೆ. ಇನ್ನೊಂದೆಡೆ ಗೌತಮ್ ಡಿಟೆಕ್ಟಿವ್ ತಾಯಿ ಮತ್ತು ತಂಗಿಯ ಕುರಿತು ಸಾಕಷ್ಟು ಮಾಹಿತಿ ನೀಡುತ್ತಾರೆ. ತಮ್ಮ ಊರಿನಿಂದ ಹೊರಟಾಗ ಅಮ್ಮ ಮತ್ತು ತಂಗಿ ಇದ್ದ ಬಸ್ ಅಪಘಾತಗೊಂಡಿರುತ್ತದೆ. ಅವರಿಬ್ಬರು ಬದುಕಿರುತ್ತಾರೆ. ಅವರಿಬ್ಬರು ಒಂದು ಆಶ್ರಮದಲ್ಲಿದ್ದರು. ಆಶ್ರಮದಿಂದ 3 ವರ್ಷದ ಹಿಂದೆ ಬೆಂಗಳೂರಿಗೆ ಬಂದಿದ್ದರು. ಈಗ ಬೆಂಗಳೂರಲ್ಲಿಯೇ ಇದ್ದಾರೆ. ಎಲ್ಲಿ ಇದ್ದಾರೆ ಎಂಬ ಮಾಹಿತಿ ಇನ್ನೂ ಸಿಕ್ಕಿಲ್ಲ ಎಂಬ ವಿವರವನ್ನು ಇತ್ತೀಚೆಗೆ ಡಿಟೆಕ್ಟಿವ್ ನೀಡಿರುತ್ತಾರೆ. ಹೀಗಾಗಿ ಅಮ್ಮ ಮತ್ತು ತಂಗಿಯ ಹುಡುಕಾಟಕ್ಕೆ ವೇಗ ದೊರಕಿದೆ. ತನ್ನ ಸ್ನೇಹಿತ ಐಜಿಯ ನೆರವನ್ನು ಗೌತಮ್ ಪಡೆದಿದ್ದಾರೆ. ಈ ಒಂದು ಎಲ್ಲ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಮತ್ತು ನಾನು ಮುಂದಿನ ಒಂದು ಇಂಟ್ರೆಸ್ಟಿಂಗ್ ಆದಂಥ ವಿಡಿಯೋ ಒಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ. ಬಾಯ್ ಬಾಯ್.